ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ಮತ್ತೊಂದಿಷ್ಟು ಒಂದು ಗ್ರಾಮ್ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳನ್ನು ನೋಡ್ಕೊಂಬರೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿದರೆ ನಾವು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇದು ಟೂ ಗ್ರಾಮ್ ಗೋಲ್ಡ್ ಕಿವಿಯೋಲೆಗಳು ನೋಡಿ, ಫುಲ್ ಸ್ಟೋನಲ್ಲೇ ಬಂದಿದೆ. ಮಧ್ಯದಲ್ಲಿ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು ಆನಂತರ ಎಲೆ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಹಿಂದೆ ಇದಕ್ಕೆ ತಿರ್ಪ ಬರೋದಿಲ್ಲ, ಪುಷಪ್ ಟೈಪಲ್ಲಿ ಬರುತ್ತೆ. ಫಸ್ಟ್ ಕ್ವಾಲಿಟಿಯಲ್ಲಿರುವಂಥ ಕಿವಿಯೋಲೆಗಳಾಗಿರುತ್ತೆ ಇದು. ನೀವು ಎಷ್ಟೇ ಬೆಂಡ್ ಮಾಡಿದರೂ ಕೂಡ ಮುರಿಯೋದಿಲ್ಲ ನೋಡಿ. ಇದರಲ್ಲಿ ಒಂದು ಗ್ರೀನ್ ಇದೆ, ಇನ್ನೊಂದು ಪಿಂಕ್ ಕಲರಲ್ಲಿ ಬಂದಿದೆ. ಇದರಲ್ಲಿ ಯಾವ್ದು ಬೇಕೋ ನೋಡಿಬಿಟ್ಟು ಮಾರ್ಕ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿ. ಇದಕ್ಕೆ ನಾವು ಟೂ ಇಯರ್ಸ್ ವ್ಯಾರಂಟಿ ಕೂಡ ಕೊಡ್ತೀವಿ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮ್ ಅದು ಹಾಕಲಿಲ್ಲ ಅಂತಂದರೆ ಎಷ್ಟು ದಿನ ಆದರೂ ಕೂಡ ಬಾಳಿಕೆ ಬರುತ್ತೆ. ಈ ಕಿವಿ ಓಲೆಗಳ ಬೆಲೆ ಜಸ್ಟ್ ಟೂ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. Next design real gold polish ಕೊಟ್ಟಿರುವಂಥ ಒಂದು ಗುಂಡಿನ ನೆಕ್ಲೆಸ್ ನೋಡಿ, ತುಂಬ ಸುಂದರವಾಗಿದೆ ನೋಡ್ಬೋದು. ಇದು ರಿಯಲ್ ಗೋಲ್ಡ್ ಕೊಟ್ಟಿರೋದ್ರಿಂದ ನೀವು ಕೊಳ್ಳಲ್ಲಿ ಹಾಕಿಸಿದಾಗ ಸೇಮ್ ಚಿನ್ನದ ಥರನೇ ಕಾಣಿಸುತ್ತೆ ನೋಡಿ. ಮಧ್ಯದಲ್ಲಿ ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟಿದ್ದಾರೆ. ಸುತ್ತಲೂ ಮೆರೂನ್ ಕಲರ್ ಸ್ಟೋನ್ ಕೊಟ್ಟು ಅದರ ಸುತ್ತಲೂ ಜೋಳದ ಕಾಳು ಡಿಸೈನ್ ಕೊಟ್ಟಿದ್ದಾರೆ ನೋಡಿ. ಕೆಳಗಡೆ ಕೂಡ ನೋಡ್ಬೋದು, ದ್ರಾಕ್ಷಿ ಗೊಂಚಲ ಥರ ಗುಂಡುಗಳನ್ನು ಕೊಟ್ಟಿದ್ದಾರೆ. ಮೇಲೆ ನೋಡ್ಬೋದು, ಈ ನಮ್ಮ ಕಡೆ ಮೇಲ್ಗುಂಡ ಅಂತಾರೆ ನೋಡಿ, ಆ ಥರ ಗುಂಡುಗಳನ್ನು ಡಿಸೈನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಅದು ಜುಮ್ಕಾ ಬಂದಿದೆ ನೋಡಿ. ಜುಮ್ಕಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಈ ನೆಕ್ಲೆಸ್ ಉದ್ದ ಟ್ವೆಂಟಿ ಫೋರ್ ಇಂಚಸ್ನಷ್ಟು ಬರುತ್ತೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಇದರ ಬೆಲೆ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ ಆಗುತ್ತೆ. ಬರೀ ಸಾವಿರದ ಏಳ್ನೂರು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. Next design two gram gold jhumka ನೋಡಿ, ಎಷ್ಟು ಸುಂದರವಾಗಿದೆ ಅಲ್ವಾ? ಮೇಲೆ ಬೆಂಡೋಲಿ ನಾವು ತಕ್ಷಣಕ್ಕೆ ನೋಡಿದಾಗ ಪಿಕಾಕ್ ಡಿಸೈನ್ ಥರ ಕಾಣಿಸುತ್ತೆ ನೋಡಿ. ಅದ್ರ ಮಧ್ಯದಲ್ಲಿ ಗ್ರೀನ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ. ಕೆಳಗಡೆ ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ, ಅದು ತುಂಬ ಚೆನ್ನಾಗಿದೆ. ಅದ್ರ ಕೆಳಗಡೆ ಪರ್ಲ್ ಕೊಟ್ಟಿದ್ದಾರೆ ನೋಡಿ, ಅದು ಹೆಂಗೆ ಬೆಳಗ್ತಾ ಇದೆ ನೋಡ್ಬೋದು. ಈ ಜುಮ್ಕಾ ಟೂ ಗ್ರಾಮ್ ಗೋಲ್ಡ್ ಆಗಿರೋದ್ರಿಂದ ಇದಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದು ಸ್ವಲ್ಪ ದೊಡ್ಡದಾಗಿದೆ, ಅಂದರೆ ಒಂದು ಇಂಚಿನಷ್ಟೇನೋ ಬರ್ಬೋದು. ಅಲ್ಲಿ ತೋರಿಸ್ತಾ ಇದೀವಿ ನೋಡಿ, ಅಷ್ಟೇ ಬರುತ್ತೆ ಇದು. ಇದಕ್ಕೆ ನಾವು ಟೂ ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಇದ್ರ ಬೆಲೆ ಟೂ ಫಿಫ್ಟಿ ಆಗುತ್ತೆ. ಬರೀ ಇನ್ನೂರ ಐವತ್ತು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇದು ಏನಾದರೂ ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ. ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. Next design three gram gold short necklace ನೋಡಿ.
ಖಾಲಿಯಾಗಿತ್ತು, ಮತ್ತು ರೀಸ್ಟಾಕ್ ಆಗಿದೆ. ಇವಾಗ ಹಬ್ಬ ಬೇರೆ ಇದೆ ಅಲ್ವಾ, ತುಂಬ ಚೆನ್ನಾಗಿರುತ್ತೆ ಸೀರೆ ಮೇಲೆ ಹಾಕ್ಕೊಂಡ್ರೆ. ಮಧ್ಯದಲ್ಲಿ ಲಕ್ಷ್ಮಿ ಅಮ್ಮನವರು ಕೊಟ್ಟಿದ್ದಾರೆ, ಅದ್ರ ಕೆಳಗಡೆ ಗೋಲ್ಡ್ ಗುಂಡುಗಳನ್ನು ಫಿನಿಶಿಂಗ್ ಕೊಟ್ಟಿದ್ದಾರೆ ನೋಡಿ, ತುಂಬ ಸುಂದರವಾಗಿ ಕೂಡ ಕಾಣಿಸುತ್ತೆ. ಅಲ್ಲಿ ಕೊಟ್ಟಿರುವಂಥ ಮೆರೂನ್ ಕಲರ್ ಸ್ಟೋನ್ಗಳೆಲ್ಲವೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನನ್ನೇ ಕೊಟ್ಟಿರ್ತಾರೆ ನೋಡಿ. ಫಿನಿಶಿಂಗ್ ಅಂತೂ ದಿಟ್ಟು ಚಿನ್ನದ ಥರನೇ ಇದೆ ನೋಡಿ, ತುಂಬ ಚೆನ್ನಾಗಿದೆ. ಇದಕ್ಕೆ ನಾವು ಐದು ವರ್ಷ ವ್ಯಾರಂಟಿ ಕೊಡ್ತೀವಿ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮ್ ಅದು ಹಾಕಲಿಲ್ಲ ಅಂತಂದರೆ ಲೈಫ್ ಲಾಂಗ್ವರೆಗೂ ಇದನ್ನು ನೀವು ಹಾಕ್ಕೋಬೋದು, ತುಂಬ ಸುಂದರವಾಗಿ ಇರುತ್ತೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ತ್ರೀ ಗ್ರಾಮ್ ಗೋಲ್ಡ್ ಪಾಲಿಶ್ದೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತೀವಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ನೆಕ್ಸ್ಟ್ ಡಿಸೈನು ಒಂದು ಗ್ರಾಮ್ ಗೋಲ್ಡ್ ಶಾರ್ಟ್ ಮಂಗಳಸೂತ್ರ. ಇಲ್ಲಿ ನಾಲ್ಕು ಥರದ ಡಿಸೈನ್ಗಳನ್ನು ನಾನು ತೋರಿಸ್ತಾ ಇದ್ದೀನಿ. ಫಸ್ಟ್ ಒನ್ ದಶ ಅವತಾರ ಡಿಸೈನಲ್ಲಿ ಬಂದಿದೆ. ಸ್ಟಾರ್ಟಿಂಗಲ್ಲಿ ಕ್ರಿಸ್ಟಲ್ ಬಿಡ್ಸನ್ನು ಹಾಕಿದ್ದಾರೆ ನೋಡಿ, ತುಂಬ ಸುಂದರವಾಗಿದೆ. ಇನ್ನೊಂದು ಡಿಸೈನ್ ಬಂದುಬಿಟ್ಟು ಅದು ನನಗೆ ಗೊತ್ತಾಗ್ತಾ ಇಲ್ಲ, ಬಟ್ ನಿಮಗೇನಾದರೂ ಇಷ್ಟ ಆದರೆ ಮಾರ್ಕ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿ, ನನಗೆ ಗೊತ್ತಾಗಲಿಲ್ಲ ಅದು. ಇನ್ನು ಮೂರನೇದು ಬಾಕ್ಸ್ ಡಿಸೈನಲ್ಲೇ ಬಂದಿದೆ, ಆದರೆ ಸ್ಟಾರ್ಟಿಂಗಲ್ಲಿ ಕ್ರಿಸ್ಟಲ್ ಬೀಡ್ಸನ್ನು ಹಾಕಿದ್ದಾರೆ ನೋಡಿ. ತಾಳಿನೂ ಕೂಡ ತುಂಬ ಚೆನ್ನಾಗಿದೆ. ಇದು ಕೂಡ ಬಾಕ್ಸ್ ಡಿಸೈನು, ಆದರೆ ಇದು ಒಂದು ಗೋಲ್ಡ್ ಗುಂಡು ಎರಡು ಕರ್ಮಣಿ ಹಾಕಿ ಚೈನನ್ನು ಹಾಕಿದ್ದಾರೆ ನೋಡಿ, ತುಂಬ ಸುಂದರವಾಗಿದೆ. ಇದು ಹದಿನೆಂಟು ಇಂಚ್ವರೆಗೂ ಬರುತ್ತೆ ನೋಡಿ, ಒಂದು ವರ್ಷ ವ್ಯಾರಂಟಿ ಇರುತ್ತೆ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಬಿಸಿನೀರಿಗದು ಹಾಕಕ್ಕೆ ಹೋಗಬಾರ್ದು ರೀ. ಇದರಲ್ಲಿ ನೀವು ಯಾವುದೇ ಒಂದು ತೊಗೊಂಡ್ರೂ ಕೂಡ ಅದ್ರ ಬೆಲೆ ನಾನ್ನೂರು ರೂಪಾಯಿ ಆಗುತ್ತೆ. ನಾಲ್ಕು ಡಿಸೈನಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ನೋಡಿ, ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ. ನಂತರ ನಿಮಗೆ ಇಷ್ಟವಾದ ಮಂಗಳಸೂತ್ರಕ್ಕೆ ಮಾರ್ಕ್ ಮಾಡಿಬಿಟ್ಟು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Next design real gold polish ಕೊಟ್ಟಿರುವಂಥ ಒಂದು ಮೂರೆಳೆ ಗುಂಡಿನ ಹಾರ. ಈ ಗುಂಡುಗಳು ಹೆಂಗಿದ್ದಾವಂತಂದ್ರೆ ಗೋಧಿ ಕಾಳಿರುತ್ತೆ ನೋಡಿ, ಆ ಡಿಸೈನಲ್ಲಿ ಬಂದಿದೆ. ಇನ್ನು ಪದಕ ನೋಡೋದಾತಂದರೆ ಲಕ್ಷ್ಮಿ ಅಮ್ಮನವರು ಪದಕವನ್ನು ಕೊಟ್ಟಿದ್ದಾರೆ. ಪದಕದಲ್ಲೇ ಆಗಲಿ ಸರದಲ್ಲೇ ಆಗಲಿ ಯಾವುದೇ ಒಂದು ಸ್ಟೋನನ್ನು ಬಳಸಿಲ್ಲ, ವಿತೌಟ್ ಸ್ಟೋನ್ ನೆಕ್ಲೆಸ್ ಆಗಿರುತ್ತೆ ಇದು. ತುಂಬ ಸುಂದರವಾಗಿದೆ ಇದು. ಮಧ್ಯದಲ್ಲಿ ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟಿದ್ದಾರೆ, ಸುತ್ತಲೂ ಒಂಥರ ಡಿಸೈನನ್ನು ಕೊಡ್ತಾ ಹೋಗಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಕೆಳಗಡೆ ದ್ರಾಕ್ಷಿ ಗೊಂಚಲ ಥರ ಗೋಲ್ಡ್ ಗುಂಡುಗಳನ್ನು ಕೂಡ ಫಿನಿಶಿಂಗ್ ಕೊಟ್ಟಿದ್ದಾರೆ ನೋಡಿ, ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಚೆನ್ನಾಗಿದೆ ಅಲ್ವಾ. ಇದನ್ನು ಹಾಕ್ಕೊಂಡ್ರೆ ಸಾಕು, ಕೊಳು ತುಂಬೋಗ್ಬಿಡುತ್ತೆ ನೋಡಿ. ಇನ್ನೇನು ಹಬ್ಬ ಬಂತಲ್ವಾ, ನಿಮಗೇನಾದರೂ ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. ಹಾಗೆ ಮೇಲೆ ನೋಡೋದಾತಂದರೆ ಎಲಿಫೆಂಟ್ ಡಿಸೈನನ್ನು ಕೊಟ್ಟಿದ್ದಾರೆ ನೋಡಿ, ಎರಡು ಕಡೆ ಒಂದೊಂದು ಎಲಿಫೆಂಟ್ ಡಿಸೈನ್ ಕೊಟ್ಟಿದ್ದಾರೆ. ಅದರ ಮಧ್ಯದಲ್ಲಿ ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೆ ಮೇಲೆ, ತುಂಬ ಅದ್ಭುತವಾಗಿದೆ. ಇನ್ನು ಮೇಲೆ ನೋಡೋದಾತಂದರೆ ಒಂದು ಗೋಧಿ ಕಾಳಿನ ಗುಂಡನ್ನು ಕೊಟ್ಟು ಚಕ್ರ ಡಿಸೈನ್ ಕೊಟ್ಟು ಮತ್ತೆ ಗೋಧಿ ಕಾಳಿನ ಗುಂಡನ್ನು ಕೊಡ್ತಾ ಹೋಗಿದ್ದಾರೆ ಸ್ಟಾರ್ಟಿಂಗಲ್ಲಿ. ಲಾಸ್ಟಲ್ಲಿ ಫಿನಿಶಿಂಗ್ ಬರೀ ಗೋಧಿ ಕಾಳಿನ ಗುಂಡು ಮತ್ತು ಜೋಳದ ಕಾಳಿನ ಡಿಸೈನಲ್ಲಿ ಗುಂಡು ಕೊಟ್ಟಿದ್ದಾರೆ. ಅದಕ್ಕೆ ಮುದ್ದಾಗಿರುವಂಥ ಜುಮ್ಕವನ್ನು ಕೂಡ ಕೊಟ್ಟಿದ್ದಾರೆ. ಜುಮ್ಕಕ್ಕೆ ಹಿಂದೆ ತಿರುಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದ್ರದ್ದ ಒಂದು ಇಪ್ಪತ್ತಾರು ಇಂಚ್ವರೆಗೂ ಬರುತ್ತೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ, ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು.
ಇದ್ರ ಬೆಲೆ ಎರಡು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Next design two gram gold stone necklace ನೋಡಿ. ಇವಾಗಂತೂ ಹಬ್ಬ ಅಲ್ಲ, ದಿನ ದಿನಕ್ಕೆ ವೆರೈಟಿ ವೆರೈಟಿ ಡಿಸೈನ್ಗಳು ಬರ್ತಾ ಇದ್ದಾವೆ. ಹಾಗೆ ಸ್ಟಾಕ್ ಔಟ್ ಕೂಡ ಆಗ್ತಾ ಇದೆ ನೋಡಿ. ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಲೈಟಿನ ಬೆಳಕಿಗೆ ಈ ಥರ ಮಿಂಚ್ತಾ ಇದೆ ಅಂತಂದರೆ ನೀವೇನಾದರೂ ಆಚೆ ಸೂರ್ಯನ ಬೆಳಕಿಗೆ ಹೋದರೆ ಹೆಂಗಿರಬಾರ್ದು ಹೇಳಿ, ತುಂಬ ಚೆನ್ನಾಗಿದೆ. ಇದರಲ್ಲಿ ಗ್ರೀನ್ ಕಲರ್ ಸ್ಟೋನು ಮತ್ತು ವೈಟ್ ಕಲರ್ ಸ್ಟೋನ್ ಕೊಟ್ಟು ಅಲ್ಲೊಂದಲ್ಲೊಂದು ವೈಟ್ ಪರ್ಲ್ ಕೂಡ ಕೊಟ್ಟಿದ್ದಾರೆ ನೋಡಿ. ಈ ನೆಕ್ಲೆಸ್ ಯಾವ ರೀತಿ ಬರುತ್ತೆ ಅದೇ ರೀತಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕಿವಿ ಓಲೆಗೆ ಹಿಂದೆ ತಿರುಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದಕ್ಕೆ ಪಟ್ಟಿ ಚೈನ್ ಕೂಡ ಕೊಟ್ಟಿರುತ್ತೆ. ಪಟ್ಟಿ ಚೈನ್ ನಿಮಗೆಲ್ಲ ಗೊತ್ತೇ ಇರುತ್ತೆ, ಎಷ್ಟೇ ಬೆಂಡ್ ಮಾಡಿದರೂ ಕೂಡ ಕಟ್ಟಾಗೋದಿಲ್ಲ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ಎಕ್ಸ್ಟ್ರಾ ದಾರ ಕೂಡ ಕೊಡ್ತೀವಿ. ನೀವು ದಾರ ಬೇಕಂದರೆ ದಾರ ಕೊಡ್ತೀವಿ, ಚೈನ್ ಬೇಕಂದರೆ ಚೈನ್ ಕೂಡ ಕೊಡ್ತೀವಿ. ಇದ್ರ ಬೆಲೆ ಆರುನೂರು ರೂಪಾಯಿ ಆಗುತ್ತೆ. ಟೂ ಇಯರ್ಸ್ ವ್ಯಾರಂಟಿ ಕೂಡ ಇರುತ್ತೆ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮ್ ಅದು ಹಾಕಕ್ಕೆ ಹೋಗಬಾರ್ದು ರೀ. ಹಾಗೆ ಯಾವುದೇ ರೀತಿ ಡ್ಯಾಮೇಜ್ ಆದರೂ ಕೂಡ ವ್ಯಾರಂಟಿ ಕೊಡೋದಿಲ್ಲ, ಕಲರಿಗೆ ಮಾತ್ರ ನಾವು ವ್ಯಾರಂಟಿ ಕೊಡ್ತೀವಿ. Next design real gold polish ಕೊಟ್ಟಿರುವಂಥ ಎರಡೆಳೆ ಕ್ರಿಸ್ಟಲ್ ಬೀಡ್ಸ್ ಹಾರ ನೋಡಿ, ತುಂಬ ಸುಂದರವಾಗಿದೆ. ನಾನು ನಿಮಗೆ ನಿಧಾನವಾಗಿ ತೋರಿಸ್ತಾ ಹೋಗ್ತೀನಿ, ಹೇಗಿದೆ ಅಂತ ನಿಮಗೂ ಕೂಡ ಗೊತ್ತಾಗುತ್ತೆ ನೋಡಿ. ಫಸ್ಟು ನಾನು ಪದಕವನ್ನು ತೋರಿಸ್ತೀನಿ. ಪದಕ ನೋಡಿದರೆ ತೊಗೊಂಡು ಬಿಡ್ತೀರಾ ಈ ಸರವನ್ನು ನೋಡಿ. ಲಕ್ಷ್ಮಿ ಅಮ್ಮನವರು ಎದ್ದು ಬರೋ ಥರ ಫಿನಿಶಿಂಗ್ ಕೊಟ್ಟಿದ್ದಾರೆ, ಯಾಕಂದರೆ ಇದಕ್ಕೆ ರಿಯಲ್ ಗೋಲ್ಡ್ ಪಾಲಿಷನ್ನು ಕೊಟ್ಟಿರ್ತಾರೆ. ಲಕ್ಷ್ಮಿ ಅಮ್ಮನವ್ರ ಕೆಳಗಡೆ ಪಿಂಕು ಮತ್ತು ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು ಅದ್ರ ಕೆಳಗಡೆ ಗೋಲ್ಡ್ ಗುಂಡುಗಳನ್ನು ಕೊಟ್ಟು ಮಧ್ಯದಲ್ಲಿ ಒಂದು ಗಂಟೆಯನ್ನು ಕೊಟ್ಟಿದ್ದಾರೆ, ಜುಮ್ಕವನ್ನು ಕೊಟ್ಟಿದ್ದಾರೆ. ತುಂಬ ಅದ್ಭುತವಾಗಿದೆ. ಅದ್ರ ಮ್ಯಾಚಿಂಗು ಇಲ್ಲಿ ಕಿವಿ ಓಲೆಗಳನ್ನು ಕೊಟ್ಟಿದ್ದಾರೆ, ಅದು ಕೂಡ ಜುಮ್ಕ ತುಂಬ ಚೆನ್ನಾಗಿದೆ ನೋಡಿ. ಹಿಂದೆ ಇದಕ್ಕೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇನ್ನು ಕ್ರಿಸ್ಟಲ್ ಬೀಡ್ಸ್ ಬಗ್ಗೆ ಹೇಳಬೇಕಂತಂದರೆ ಇದು ಒರಿಜಿನಲ್ ಕ್ರಿಸ್ಟಲ್ ಬೀಡ್ಸ್ ಆಗಿರುತ್ತೆ. ಹಾಗಾಗಿ ಒಂದು ಡಾರ್ಕ್ ಕಲರಲ್ಲಿದೆ, ಒಂದು ಲೈಟ್ ಕಲರಲ್ಲಿದೆ, ಆ ಥರ ಬರುತ್ತೆ. ಒರಿಜಿನಲ್ ಇತ್ತಂದರೆ ಸ್ವಲ್ಪ ಕಲರು ಹೆಚ್ಚು ಕಡಿಮೆ ಇರುತ್ತೆ ನೋಡಿ. ತುಂಬ ಯೂನಿಕ್ ಆಗಿದೆ ಇದು. ಇದನ್ನು ಹಾಕ್ಕೊಂಡಾಗ ನಮಗೆ ಒಂಥರ ತಂಪಾದ ಫೀಲ್ ಬರುತ್ತೆ, ಯಾಕಂದರೆ ಇದು ಒರಿಜಿನಲ್ ಕ್ರಿಸ್ಟಲ್ ಬೀಡ್ಸ್ ಆಗಿರುತ್ತೆ. ಈ ಕ್ರಿಸ್ಟಲ್ ಬೀಡ್ಸ್ ಹಾರದ ಬೆಲೆ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಜಸ್ಟ್ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಇದು ಇರೋದು ಒಂದೇ ಪೀಸು, ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು ಕ್ರಿಸ್ಟಲ್ ಬೀಡ್ಸ್ ಹಾರ ನೋಡಿ. ಅದು ಕ್ರಿಸ್ಟಲ್ ಬೀಡ್ಸ್ ಹಾರಕ್ಕೆ ನಾಗರ ಪದಕವನ್ನು ಕೊಟ್ಟಿದ್ದಾರೆ ನೋಡಿ, ತುಂಬ ಸುಂದರವಾಗಿದೆ. ಕ್ರಿಸ್ಟಲ್ ಬೀಡ್ಸ್ ಹತ್ತೆಳೆ ಇದೆ, ಅದ್ರ ಮಧ್ಯದಲ್ಲಿ ಚಿಕ್ಕ ಚಿಕ್ಕದಾಗಿ ಗೋಲ್ಡ್ ಗುಂಡುಗಳನ್ನು ಕೊಟ್ಟು ಅದ್ರ ಮಧ್ಯದಲ್ಲಿ ದಪ್ಪದಾಗಿರುವಂಥ ಗೋಲ್ಡ್ ಗುಂಡುಗಳನ್ನು ಫಿನಿಶಿಂಗ್ ಕೊಟ್ಟಿರ್ತಾರೆ. ತುಂಬ ಚೆನ್ನಾಗಿದೆ. ಇವಾಗಂತೂ ಟ್ರೆಂಡ್ ಆಗಿಬಿಟ್ಟಿದೆ ಕ್ರಿಸ್ಟಲ್ ಬೀಡ್ಸಿನ ಹಾರ ಹಾಕ್ಕೊಳ್ಳೋದು. ಎಷ್ಟು ಚೆನ್ನಾಗಿ ಕೂಡ ಕಾಣಿಸುತ್ತೆ ನೋಡಿ. ಅದಕ್ಕೆ ಮುದ್ದಾಗಿರುವಂಥ ಕಿವಿಯೋಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕಿವಿಯೋಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದು ಮೂವತ್ತು ಇಂಚ್ವರೆಗೂ ಬರುತ್ತೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಈ ಮುದ್ದಾಗಿರುವಂಥ ಕ್ರಿಸ್ಟಲ್ ಬೀಡ್ಸ್ ಹಾರದ ಬೆಲೆ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟ್ ಡಿಸೈನು ಪಂಚಲೋದ ಶಾರ್ಟ್ ನೆಕ್ ಚೈನ್ ನೋಡಿ, ಎಷ್ಟು ಚೆನ್ನಾಗಿದೆ ನೋಡ್ಬೋದು.
ಇದು ಹೊಸ ಡಿಸೈನಲ್ಲಿ ಬಂದಿದೆ ಚೈನು. ಇದಕ್ಕೆ ಸ್ಪ್ರಿಂಗ್ ಡಿಸೈನ್ ಅಂತ ಕರೀತಾರೆ. ಅದಕ್ಕೆ ಮುದ್ದಾಗಿರುವಂಥ ಒಂದು ಪದಕವನ್ನು ಕೂಡ ಕೊಟ್ಟಿದ್ದಾರೆ. ಅದು ಹಾರ್ಟ್ ಡಿಸೈನಲ್ಲಿ ಬಂದಿದೆ ನೋಡಿ. ತುಂಬ ಯೂನಿಕ್ ಆಗಿದೆ ಡಿಸೈನು. ಇದನ್ನು ಹೆಣ್ಮಕ್ಳು ಹಾಕ್ಕೋಬೋದು, ಗಂಡು ಮಕ್ಕಳು ಕೂಡ ಹಾಕ್ಕೋಬೋದು. ಯಾರು ಹಾಕ್ಕೊಂಡ್ರು ಕೂಡ ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ ನೋಡಿ. ನೋಡ್ಬೋದು, ಇಲ್ಲಿ ನಾ ಹತ್ತಿರದಿಂದ ತೋರಿಸ್ತೀನಿ ಯಾವ ಥರ ಫಿನಿಶಿಂಗ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಕೆಲವೊಂದಿಷ್ಟು ಚೈನ್ಗಳನ್ನು ಹಾಕ್ಕೊಂಡ್ರೆ ಅನಿಸುತ್ತೆ ಇದು ಬಂಗಾರದಲ್ವೇನೋ ಅಂತ ಹೇಳ್ಬಿಟ್ಟು. ಇದನ್ನು ಹಾಕ್ಕೊಂಡ್ರೆ ಎಲ್ಲರೂ ಕೂಡ ಬಂಗಾರದೇ ಅಂತಾರೆ, ಆ ಥರ ಫಿನಿಶಿಂಗ್ ಕೊಟ್ಟಿರ್ತಾರೆ ನೋಡಿ. ಇದಕ್ಕೆ ನಾವು ಟೂ ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಬಿಸಿನೀರು, ಸೋಪ್ ವಾಟ್ರು ಮತ್ತು ಪರ್ಫ್ಯೂಮ್ ಅದು ಹಾಕ್ಕೋಬಾರ್ದು ರೀ. ಇದ್ರ ಬೆಲೆ ಐದುನೂರು ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಚೈನ್ ಜೊತೆ ಪದಕನೂ ಕೂಡ ಕೊಡ್ತಾ ಇದ್ವಿ, ಅದು ಐದುನೂರು ರೂಪಾಯಿಗಂತಂದರೆ ಇವಾಗ ಹಬ್ಬ ಬೇರೆ ಇದೆ, ಬೇಗ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು ಕಿವಿ ಓಲೆಗಳು ನೋಡಿ. ಇದನ್ನು ಎಷ್ಟು ತರಿಸಿದ್ರೂ ಕೂಡ ಖಾಲಿ ಆಗ್ತಾನೆ ಇರುತ್ತೆ ನೋಡಿ. ಇದರಲ್ಲಿ ಎಷ್ಟೊಂದು ಕಲರ್ ಇದೆ ನೋಡ್ಬೋದು. ನಾನು ನಿಮಗೆ ನಿಧಾನವಾಗಿ ತೋರಿಸ್ತೀನಿ. ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಿ. Next design two gram gold short necklace ನೋಡಿ. ತುಂಬ ಚೆನ್ನಾಗಿದೆ, ತುಂಬ ಅಪರೂಪದ ಡಿಸೈನ್ ಬೇರೆ ಇದೆ ನೋಡಿ. ಎಷ್ಟು ಚೆನ್ನಾಗಿ ಕೂಡ ಇದೆ ನೋಡ್ಬೋದು. ಮೇಲೆ ಒಂದು ಪದಕ ಕೊಟ್ಟರೆ ಅದ್ರ ಕೆಳಗಡೆ ಕೂಡ ಒಂದು ಪದಕ ಕೊಟ್ಟು ಅದಕ್ಕೆ ಪರ್ಲ್ ಕೂಡ ಕೊಟ್ಟಿದ್ದಾರೆ ನೋಡಿ. ಕ್ರೀಮ್ ಕಲರು ಅದು ಸ್ಟೆಪ್ಪಲ್ಲಿ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಸೈಡಲ್ಲಿ ಪಟ್ಟಿ ಚೈನ್ ಕೂಡ ಕೊಟ್ಟಿರುತ್ತೆ. ಅದ್ರ ಮ್ಯಾಚಿಂಗು ಮುದ್ದಾಗಿರುವಂಥ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿರುತ್ತೆ ನೋಡಿ. ಕಿವಿ ಓಲೆಗೆ ಹಿಂದೆ ತಿರ್ಪ ಬರೋದಿಲ್ಲ, ಪುಷಪ್ ಟೈಪಲ್ಲಿ ಬರುತ್ತೆ. ಆ ಪದಕ ಯಾವ ರೀತಿ ಇರುತ್ತೆ ಅದೇ ರೀತಿ ಕಿವಿ ಓಲೆಗಳನ್ನು ಕೊಟ್ಟಿರ್ತಾರೆ ನೋಡಿ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತೀವಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಇದಕ್ಕೆ ನಾವು ಟೂ ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಇದರ ಬೆಲೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಡ್ಯಾಮೇಜ್ ಆದರೆ ಖಂಡಿತವಾಗ್ಲೂ ವ್ಯಾರಂಟಿ ಇರೋದಿಲ್ಲ, ಕಲರ್ಗೆ ಮಾತ್ರ ನಾವು ವ್ಯಾರಂಟಿ ಕೊಡ್ತೀವಿ. ಇವತ್ತು ನಾನು ತೋರಿಸಿರುವಂಥ ಆಭರಣಗಳು ಇಷ್ಟ ಆದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ನಿಮ್ಗೆ ಇಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ.